Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ್ಲಾರ್ ಪನ್ನೆ ನೇನು ಏರ್ಪುರೇನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪುಲೆ ಪನ್ನದು ಏನಿತ ವೀಡಿಯೋ ನಾನು ಶುರು ಮಲ್ದೊಂದಿಲ್ಲ. ದಾದ ಪಂಡ ಇನಿ ಒಂಜಿ ಕೋರಿದ ಮನಸ್ಸು ಒಂಡ್ರ ಪೋರ ಉಂಡು. ಜಿಯಾನ್ ರೆಡಿ ಆತೆ ಅತೆಪ್ಪ ಇಡಲೆ ಇಡಲೆ ವರ ವರ ಬಲೆ ವರ. ಯಾನ್ ರಡು ಮೂರು ಸರ್ತಿ ವೀಡಿಯೋ ಮಲ್ತೆ, ಅವು ಸರಿ ಆಯ್ಜಿಂದ ಕೂಡ ಡಿಲೀಟ್ ಮಲ್ತು ಕೂಡ ಮಲ್ತೆ ಅತೆ. ಆಗ ರಡು ಮೂರು ಸರ್ತಿ ಲೆತ್ತಂಡ ಗರ್ವನೇ ಆತ್ಮ ಜಿಯಾನಿಗೆ. ಇತ್ತೆ ರಂದೊಡ ಹಾಕೊಂಡು ಫಸ್ಟ್ ಕೂಡ ಲೆಪ್ಪನ ಬತ್ತೆ. ಅಪ್ಪ ಇಡಲೆಗೆ ಹೊರ ಬಲೆ, ಮೊಬೈಲ್ ಬಂದ್ ಮಲ್ಪ್ಲೆ ಅಡೆಗೆ ಹೊರ ಬಂದ್ ಮಲ್ಪ್ಲೆ ಇಡಲೆ ಬಂದ್ ಮಲ್ಪ್ಲೆ ಅಪ್ಪೋರ ಬತ್ತೆ ಜಿಯಾನೆ. ಇದು ದೂರ ಬಿದ್ದಾಡ್ತದೆ ಬಾಬೇನಿ.
Happy birthday.
ನೀನ್ ಹ್ಯಾಪಿ ಬರ್ಡೇಗ ಎಂಚ ಸ್ಟೈಲ್ ಆತಾರ ತುಕಾತ ಜಪ್ಪಾಗ ಜಿಯಾನೆ ಎಂಚ ಎಂಚ ಸ್ಟೈಲ್ ಅದು ಇದಾಡ್ತನ ತಪ್ಪು.
ವಾಚ್ ಇಲ್ಲ.
ಹಾಂ, ವಾಚ್ ತುಲೆ ಜಿಯನ್ನ. ಬಲೆ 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 ಕೊಕ್ಕ ತಿಂದ್ರ ಬಲೆ ಬಲೆ.
ಕೊಕ್ಕಟಿನ ಮನೆ.
ಕೇಕ್ ಉಂಡು. ಅಂಚ ದಾದ ಪಂಡ ಜಿಯಾನ ನಾನು ಸುರುಕು ರೆಡಿ ಮಲ್ಪೈನಿ. ಐದು ಬೊಕ ಯಾನ್ ರೆಡಿ ಅಪ್ಪ ಆಪೆ ಅಂದೆ. ದಾದ ಪಂಡ ನೀನು ಅಪ್ಪೆರ ಮಗೆಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಪಾಡ್ಗ ಅಂದೇನು ನೀನು. ಅಂಚ ಅದು ಆಗ ಅವು ಕಲ್ಲರ್ ಪಾಡ್ಪಾಯ್. ಯಾನ್ ಲಂಚೇನೆ ಒಂಜಿ ಒನ್ ಪೀಸ್ ತೊಂಡೆ ಸೇಮ್ ಆಪುಂಡು ಒಂತೊಂತೆ ಮಾತ್ರ. ಇಂಚ ತೂನ ಗೊತ್ತಾಪುಜಿ, ವೀಡಿಯೋ ಒಂಚೂರು ಹೆಚ್ಚು ಕಮ್ಮಿದ ಲೆಕ್ಕ ತೋಜುಂಡು. ಅಂಡ ಮ್ಯಾಚಿಂಗ್ ಆಪುಂಡು. ಜಿಯನ್ನ ಪೊಪ್ಪ ಮ್ಯಾಚಿಂಗ್ ಮಲ್ಪುಜೇರು. ಮರೆ ಮ್ಯಾಚಿಂಗ್ ಮಲ್ಪಲೆ ಪಂಡಲ ಬೊರ್ಚಿ ಬಂತೇರಾರು. ಅಂಚ ಎಂಕುಲು ರಡ್ಡ್ ಜನ ಮ್ಯಾಚಿಂಗ್ ಮಲ್ತೊಂದುಲ್ಲ. ಯಾನ್ ಈನ ಬನ್ನಿ ಅಂದ್ ನಿಯಾನ್ನ ಬರ್ತ್ಡೇ ಬೊಕ್ಕ ಶೋನು ನಕ್ಲೆಗ್ ತಮ್ಮನದ ವನಸ್. ಏನ್ ಪಂಡೆ ನಿಜ್ಜ ನಿಂಗೆ ಮದತ್ ಪೋಂಡ ಗೊತ್ತುಜಿ. ಒಲ್ಲ ರಡ್ ರಡ್ ಸರ್ತಿ ಪಂದಿತ್ತೆಂಡ ಮಲ್ಲೆಜ್ಜಿ. ದಾದ ಪಂಡ ಎಂಕ್ ಮದತ್ ಪೋಪುನು, ಯಾನ್ ಏನ ಪನೊಂದು ಪೋಪೆ ಎಂಕ್ ಮದತ್ ಪೋಪುನು. ಇನಿ ನಿಯನ್ನ ಬರ್ತ್ಡೇ ಬೊಕ್ಕ ಶೋನು ನಕ್ಲೆಗ್ ತಮ್ಮನ. ಹೊಸ ಮದ್ಮೆ ಮದ್ಮಲ್ ನಕ್ಲೆ ನಮ್ಮ ಎಂಚ ಊರುಡು ಪೂರ ಲೆತ್ತೆ ತಮ್ಮನ ಪಾಡುವತೆ ಅಂಚೆನೆ. ಅತಿಗೆ ನಿಲ್ಲಡ್ ಮುರನೆ ಆತಂಡು ವಿರಾಡ್ ಐತ ವೀಡಿಯೋ ನಿಕುಲು ತೂದಿಪ್ಪಾರು, ತೂದಿತ್ತಿ ಜರಣ ತೂಲೆ. ಬೊಕ್ಕ ಇನಿ ಪ್ರಿಯಕನವಲು ಇನಿ ಏರ್ ಹೆಚ್ಚ ಏರ್ಲ ಇಜ್ಜೆರ್ ಎಂಕುಲೆ. ಅತಿಗೆ ನಕಲ್ಲ ವಿರಾಡ್ದ ಅತಿಗೆ ಉಲ್ಲೇರತೆ ಎನ್ನ ಎಲ್ಲಿ ಅತಿಗೆ ನಕಲ್ ಅಕಲ್ಲ ಬರ್ಪುಜಿ ಬಂದೇರ್. ದಾದ ಪಂಡ ಇನಿ ಐತಾರತೆ ಎಲ್ಲ ಸೋಮವಾರ. ಬೊಕ್ಕ ಏನ ಪಂಡ ಅಣ್ಣಾಗ್ಲ ಕೆಲಸ ಉಂಡು. ಬೊಕ್ಕ ಅಕ್ಲೆಗ್ ಜೋಕ್ಲೆಗ್ಲ ಒತ್ತಿಗೆ ಬೇಲೆ ಉಂಡು, ಒಟ್ಟಿಗೆ ಒರಿಯಾಗ ಕಾಲೇಜ್ ಉಂಡು. ಅಂಚ ಪೂರ ಬಂಗ ಆಪುಂಡು ಬರ್ಪುಜಿ ಬಂದೇರು. ಬೊಕ್ಕ ಅಣ್ಣನ ಅಕಲ್ಲ ಅತೆ ಅಕಲ್ಲ ಇಜ್ಜಿ, ರಡ್ಡು ಪಾಲ್ ಇಜ್ಜಿ ಈ ಸರ್ತಿ. ಬೊಕ್ಕದ ಪೂರ ಎಂಕ್ಲು ಒಟ್ಟಿಗೆ ಆಪ ಒಟ್ಟಿಗೆ ಸೇರ್ಂಡ ಖುಷಿ ಆಪುಂಡು. ಅಂಚ ಅಕಲ್ಲ ಪಾಪ ಪನ್ಪು ಆತ ದೂರೋಡು ಬರೋಡು ಆಪುಂಡು ಕೂಡ ರಾತ್ರಿ ಬಲ್ಪೋಡು ಆಪುಂಡು. ಅಂಚ ಬರ್ಪುಜಿ ಬಂಡೇರು. ಅಂಚ ಬೊಕ್ಕ ದಾದ ಪಂಡ ಏನ ಪೂರ ಸ್ಪೆಷಲ್ ಉಂಡು ನಿಕ್ಲೆಗ್ ಅಡೆ ಪೋಯಿ ಬೊಕ್ಕನೆ ತೋಜಪ್ಪವೆ. ಸುರುಕೆ ರೆಡಿ ಆಪೆ, ಐಡ್ದು ಬೊಕ್ಕ ನಿಕ್ಲೆ ತಿಕ್ವೆ. ಪಿದಾಡಿಯೆ, ಸಿಂಪಲ್ ಅದೇ ಪಿದಾಡ್ನಿ. ಒನ್ ಪೀಸ್ ಪಾಡೊಂದೇನಿ. ಅಂಚ ಜಿಯನ್ ಪೋಯೆ, ಶೋನು ನಾಕು ಬತ್ತಿತ್ತೇರು. ಅಂಚ ಅಕ್ಲೊಟ್ಟುಡು ಪೋಯೆ. ಇತ್ತೆ ಯಾನ್ಲ ಪಿದಾಡ್ನಿ. ತುಕ ಅಲ್ಪ ವೀಡಿಯೋ ಮಲ್ಪಾರ ಏತಾಪುಂಡು ಉಂದೀನಿ. ಅಂಚ ಯಾನ್ ಬರ್ಪೇವೆ. ಜಿಯಾನ ಪೊಪ್ಪ ಬೊಕ್ಕ ಬರ್ಪೇರೆ, ಯಾನ್ ಪೋಪೆ. ಶೋನು ಬತ್ತೋಲು ಮೊದಲೇ. ಶೋನ್ ನಿಮ್ಮಿ ಕೊರ್ಪೋನು ಮೋಲ್ ರೆಡಿ ಇಲ್ಲ ದೇತಾಂಡ್ರ ನಿಕ್ಕತ್ತಿಗಿನಿ. ಮುರಣಿ ಕೇಕ್ ಕಟ್ ಮಾಡಿ ಮಸ್ತ್ ಬುಲ್ತಿದೋಲು ಅಲ್ಲ. ಬರ್ಡೇ ಬಾಯ್ ಹಾಯ್ ಬನೆ ಮಾತೆರ್ಲ. ಜಿಯಾನ ನಿಯಾನಗೆ, ಜಿಯಾನಗೆ ಬಂತೆ. ನಿಯಾನಿಗೆ ಹ್ಯಾಪಿ ಬರ್ಡೇ ಪಲ್ಲೆ. ಆಶೀರ್ವಾದ, ಮಸ್ತ್ ಮಸ್ತ್ ಆಶೀರ್ವಾದ ಕೊರ್ಲೆ. ಯಾನ ಪನ್ಯಾಯ್ ಪೋಯ್ನೆ. ಸ್ಪೆಷಲ್ ಏನಿ ಕೋರಿ ಸಾರು, ಕೋರಿ ಸುಕ್ಕ, ಮಲರ್ಪುನ್ ಕೋರಿ ಸುಕ್ಕ, ಮೋಲ್ ಪಾಯಸ, ಮುಲ್ದಿಲೆ ಮೀನು, ಸುರ್ಮಾಯಿ ಮೀನು. ಪ್ರಿಯಕ್ಕ ಸಾಕಂಡೈನಿ. ಯಾನಿ ಜಾನ ಒಂಚೂರು ಬೈದನವೇ, ಒಂತೇನೆ ಬೈದೇನೆ. ಬೊಕ್ಕ ಪೂರ ಪ್ರಿಯಕನ ಮಾಡ್ತಿದ್ದಾನೆ. ಯಾನ್ ಇಜ್ಜಿ, ಯಾನ್ ಇಜ್ಜಿಂದಲ್ಲ, ಚೂರು ಚೂರೇ ಬೈದೇನೆ. ಸಮರ್ಧ ತಿಲಕಲ್ ಪಿದ ಯಾನ್ ಉಲಾಯ ಬತ್ತನ, ಸೀದಾ ಉಲಾಯ ಬತ್ತನ ವೀಡಿಯೋ ಮಲ್ಪುಗ ಅಂದು ವರ. ಬೊಕ್ಕ ಅರ್ಜೆಂಟ್ ಅರ್ಜೆಂಟ್ ವೀಡಿಯೋ ಮಲ್ಪರ. ಯಾನ್ ಎಡ್ಡೆ ಅಂಗಿ ಪಾಡೊಂದೆ. ಪ್ರಿಯಕ್ಕ ತುಲೆ ಮೋಸ ಮಲ್ದೆ. ಆ ರೆಡಿಯೇ ಆತಿಜಿ ಹೆಚ್ಚೆ. ಅರೆ ಸಿಂಪಲ್ ಅದಿಷ್ಟ ಅದೇ ಸಿಂಪಲ್ ಅಂದೆ. ಪ್ರಿಯಕ್ಕ ಒಂತೆ ಮೀನು ಫ್ರೈ ಮಲ್ದೇರೆ, ನಾನು ಒಂತೆ ಬಾಕಿ ಉಂಡು. ಒಲ್ಲ ಯಾಯ್ಜಿಂದ ಅಂದು ತಂಗಡಿಗತೆ. ಅಂಚ ಎಂಕ ಕೊರಡುಂದಿಜ್ಜಿ, ಯಾನು ದೆತ್ತೊಂದೆ ಕಲಿದ ಕೇಂದ್ರ ದೆತ್ತೊನ್ನೋಡುಂದಿಜ್ಜಿ. ಬರ್ಪುನು ಉಂಡನ್ ತೂಪುನು, ಇತ್ತಂಡ ದೆತ್ತೊನ್ನು ಪೋಪುನು. ಇತ್ತ ಕೈತಲ್ಲ ಶೋನು ನಕಲು ಆತ ದೂರ ಸಮೇತ ಬೈದೇರಿ. ಎನ್ ಮಾತಿರೋದು ಲಾಸ್ಟ್ ಬರ್ತೇನೆ, ಏನಾದ್ರು ಲಾಸ್ಟ್ ಎನ್ನ ಕಣ್ಣನೆ ಬರೋದು, ಕಣ್ಣನೆ ಬರೋದಿಲ್ಲ. ಆರು ನಾನೆಲ್ಲ ಪಿದಾಡ್ ಪೂರ ಆತಿಜ್ಜಿ. ಆರು ನೇಪಲ ಲೇಟ್ ಆಪುಂಡು. ಕೈತಲ್ಲಿತ್ತು ನಂಚೆನೆ ಬೊಕ್ಕ ಪೋಯಿ ಬೊಕ್ಕ ಪೋಯಿ. ಸುರ್ಮಾಯಿ ಮಾತ್ರ ಲಾಯ್ಕ್ ಉಂಡತೆ, ಫ್ರೆಶ್ ಉಂಡು.
ಬೊಕ್ಕೊಂಜಿತ್ತನಿಗೆ ಮಲ್ಲ ಇತ್ತನಿಗೆ ಅವು ಒಂಥರ ಯಾಮಡ ಫ್ರೆಶ್ ಇತ್ತಿನ ಮಾತ್ರ ಅಂದ್ರೆ ಅವು ಚೂಲಿ ಬೋದಿತ್ತು.
ವಿಡಿಯೋ ಮಲ್ತಾನಾ?
ಒಂಜಿ ವಿಡಿಯೋ ಬಾಕ್ಸ್ ಬಂದಿತ್ತು.
शेर वाला, शेर खान, शेर खान वीडियो।
<laughs>
ಸ್ಮೈಲ್. ನಿಯಾ ನೆಟ್ಟುತ್ತಲ್ಲ ಇಂಚ ಅಲ್ಪ. ಸ್ಮೈಲ್ ಬಾಬುಡಿ. ನಿಮ್ಮಿ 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 ಸ್ಮೈಲ್. ಹಾ ಬಸ್. ಇತ್ತೆ 1 2 3 ಪನ್ನಾಗ ಬ್ಲೋ ಮಲ್ತ್ಲೆ ಮುಖ ಕಟ್ ಮಲ್ತೆ. ನಿಕುಲು ಅಂತಲ್ಲ ಮಾಮ ಮಾಮಿ. ಯಾನ್ ಫೋಟೋ ತೆಪ್ಪೆ ಮಾಮ, ವಿಡಿಯೋ ನಿಕಾಲ ಮಾಮ, ವಿಡಿಯೋ.
ಹಾ.
Happy birthday. Blow ಮಲ್ಪು ಕ್ಯಾಂಡಲ್ಸ್. ಬ್ಲೋ ಮಲ್ಪು. To you. Happy birthday. ನಿಮ್ಮಿನಲ್ಲ ಕೈ ಪತ್ತೆ ನಿಮ್ಮಿನಲ್ಲ.
ಬಿರಿಯಾನಿ ಪೋಯಲ್. ಅಯ್ಯೋ ರಾಮ, ಅಲ್ಲಿ ತೋಜನ ಇಜ್ಜಿ, ಅಲ್ಲಿ ತೋಜನ ಇಜ್ಜಿ ನಿಯಾಮಿ.
ನಿಮ್ಮಿ.
ಆ ಕೇಕ.
ಆನ ಬರ್ಡೇ ಸಮೇತ ಅಲ್ಲ ಅಂತ ಇತ್ತಿದ್ದು ಇನ್ನು ಬುಡ್ಪುಜಾರ.
ಏ ನೆಟ್ಟುತ್ತುಲೆ.
ಅಣ್ಣ ಅಲ್ಲಿ ತೋಜೋಲ್ ಚಿನಿಮಾ ತೋಜೋಲ್.
ನಿಮ್ಮಿ ಬಿಟ್ಟುತ್ತಲ್ಲ. ಸ್ಮೈಲ್ ನಿಮ್ಮಿ.
ಅದಿಲ್ಲ ನಲೆ ಅಲ್ಲ.
ಸ್ಮೈಲ್ ತೆಲ್ಪುಲೆ.
ಮಿತ್ತು ಬೋಡ ಬೆಟ್ಟಿಗೆ ಪೋ.
बाद में खाने का बाद में.
ಒಟ್ಟುಡೆ ತಿನ್ಪಾಲೆ, ಒಟ್ಟುಡೆ ತಿನ್ಪಾಲೆ.
Gift.
Small small piece.
Happy birthday to you.
ನೆಟೆ.
और यार, कैसे हो? यार, कैसे हो?
<laughs>
ಒಂದು ಬಾಲೆಗೆ ಎಲ್ಲ ತಿನ್ಕೊ.
जा, तुम ले जाओ, तुम ले जाओ.
ಒನ್ ಮಿನಿಟ್ ಮಾಮ, ಏಕ್ ಮಿನಿಟ್ ಉಂಟು. ಬಾಬು ಕೊರು, ಜಿಯಾನ ಕೊರು. ಹಾ, ಕೊರು ಕೊರು ಆಯ್ಗ. ನೆಟೆ ತುಲೆ. हाँ मामा, ये पकड़ो.
ಅಕ್ಲಿಗೆ ಕ್ರೀಮ್ ಜಾಸ್ತಿ ಕೊರಚ್ಚಿ ರಡ್ ಜನಕ್ಲ. ಮೊಂತಲೆ ಒಂದ್ ಬಜೆ ಚಿಕನ್.
ಚಿಕ್ಕ ಮಲ್ಲ ಕೊರಿಯೆ ನಮ್ಮ ಮತ್ತೆ ಚೂರೆ.
ನೆಟೆ ತುಲೆ ಬಾಬು. ಹಾ ಹಾ.
ನನ್ನ ನಿಕುಲ್ ಬಲೆ.
वो कार्तिक.
ಲವ್ ಕೊರ್ರೆ ಸೋನು.
ಮೊಬೈಲ್ ಅಲ್ಲ ಜಿಯಾ ಲೆಪ್ಪುನ.
ಪೋಲೆ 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 ಪೋಲೆ.
अಯ್ಯೋ.
अरे, मैं में डालूंगी.
अरे वाह वाह वाह, सेम कलर, ड्रेस का कलर है सोनू का.
Thank ಮಲ್ಲೆ ಅಣ್ಣಗೆ.
व्यूज बढ़ेगा, दिखाओ.
और एक एक हाथ में वो जो वाला बैग रखने का, दोनों बैग लेके जाने का स्कूल.
बैग दिया आपने भी?
हाँ.
ये तो कलर दिया है, बैग उसमें खाली वो है.
ಕಲರ್
अरे, साइड हो जाना, मुझे
मुल्तले मुल्तले.
ಉಂತಲೆ ಉಂತಲೆ.
स्माइल.
ಮಲ್ಲ ತೊಲ್ಲ.
ಎರಡು ರೂಮ್
ಪೇಪರ್ ಪ್ಲೇಟ್ ಇಜ್ಜಿ. ನಿಯನ್ನ ಗಿಫ್ಟ್.
ಸರಿ ಉಂಟು.
ಇಷ್ಟ ಅಂಡು ನಿಯಾನಗೆ ಇಷ್ಟ ಅಂಡು. ಏನ ಏನ ನಿಕ್ಕ ಕೇಕ? ಪ್ರಿಯಕ್ಕ ಆಗಲ ಕೇಕ್ ಬೋರ್ಡ್ಗೆ.
ವಾಟಿಡ.
ಎಂಕೆಲ್ಲ ಕೇಕ್ ಕಟ್ಟಿಂಗ್ ಪೂರ ಅಂಡ್ ಕುಲ್ದು ನಿತ್ತೆ. ಶೋನ ಹಾಯ್ ಬಂತು ಜಾತ. ಹಾಯ್. ಮಲ್ಲಕ್ಕ ಅತ್ತಿಗೆ ಮೂಲುಲ್ಲೆ. ಹಾಯ್. ಅಲ್ಲ ಹೀರೋಯಿನ್ ಬತ್ತೋಲು ಮೋಲುಂಡತಿ ನಾನು ಕುಲ್ಲರ್ನೆ ಬಿಡ್ಪೂಜೋಲು ಶೋನುನ ಬರಿಟ್ ಮೂಗುನ್ ಬತ್ ಬತ್ತದ ಮೂಕುನ್ ಎಲ್ಲರದು ಫಸ್ಟ್ ಸಿನಿಮಾಗೆ ಎಂಟ್ರಿ ಇಜ್ಜೆನ್ನೆಲ್ಲಡವೇ.
ಅಂದ.
ಹಾ, ಎಲ್ಲರದು.
ಮಧ್ಯಾಹ್ನ ಅವಳೇ ಕೋಡೆಲ ಅವಳೇ.
ನೆಟ್ಟುಂಡು ನೆಟ್ಟುಂಡು ಅಲ್ಲೇ ಬತ್ತೇನೆ. ನೆಟ್ಟು ನೆಟ್ಟುಂಡು. ಚಿನಿಮಾ, ಓ ಚಿನಿಮಾ, ಲೆತ್ತಂಡ ಕೇಂದ್ರ ಎನ್ನ ಶೋನು ಎನ್ನ ಎನ್ನ ಶೋನು ಜೋಯ್ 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 ಎನ್ನ ತಗೊಂಡು.
ಫೋನ್ ಮಾಡ್ಬಾರೆ. ನಿಕುಲ್ ಬಾಬು ಇಂಚನೆ ಗೊಬ್ಬಲ ಅಮ್ಮ ಮುಟ್ಟ.
ಗೊಬ್ಬಲೆ ಮೊಬೈಲ್.
ಜೋಕುಲು ವನಸು ಕುಲ್ಲಿಯರು.
ಅಮ್ಮ ಕನ್ನೊಂದುಲ್ಲೆ ಕುಲ್ಲು ನೆಟ್ಟ ಬಲ ಬಲ.
ಆ ಅರಪ್ಪುಂಡು ಫ್ಯಾನ್ ದಡಿಟ್ಟುಂಡ ಅರಪ್ಪುಂಡು.
ಅಮ್ಮ.
ಪೂರ ವನಸು ಕುಲ್ದಾರಿತ್ತೆ. ಶೋನ್ ಎಂಚಾತ ಅತ್ತಿಗೆ ಬತ್ತೀರು ಅತ್ತಿಗೆ ನೇನು ತೊಜಪಾಡು ಒಂದು ಹೆಜ್ಜೆ ಅನ್ನ ಒಂಚೊಂಚೂರೆ ಪೂರ ಎಂಚಾತಂಗೆ.
क्या हालत कर दिया है तुमने।
ಅರೆ ಕೇಂಡೆ ಇಂದೆ. ಅನ್ನ ಸೆಟ್ ಆಯ್ತಾನೆ ಅಚ್ಚಲಾಗ ಅನ್ನೆಲದಲೆ. ಅಲ್ಲೇ ತೂಲೆ ಪ್ರಿಯಕ್ಕ ಎಡ್ಡೆ ಟೇಸ್ಟಿ ಆತ ನನ್ ಮಕ್ಕಳಿಂತಲೇ ಮುಜ್ಜನ. ಇಡ್ಲಿ ಆಲೆ ಮಲ್ದೇನು ಚಿನಿಮಾ ಇಡ್ಲಿ ಚಿನಿಮಾ ಮಲ್ದೇನು.
कैसा लगा?
ವನಸ್ ಮಲ್ತೊಂದು ಮ್ಯಾಚ್ ತೂವೊಂದುಲ್ಲೇರು. ಇಂಡಿಯಾ ವಿನ್ ಆಡತೆ, ಇಂಡಿಯಾ ವಿನ್ ಆಡತೆ, ಇಂಡಿಯಾ ವಿನ್ ಆಡತೆ, ಇಂಡಿಯಾ ವಿನ್ ಆಡಿಗೆ ಅಂಚ ಮಾತೆಲ್ಲ ಒಟ್ಟಿಗೆ ಕುಲ್ತೀರಿ ಅಲ್ಲ. ಪ್ರಿಯಾಕಲ್ಲ ಬೊಕ್ಕ ಫುಲ್ಲು ಬಂದು ಕಪ್ ಕಣತೇರ. ಕಪ್ಪು ನಮ್ಮದೇ, ಕಪ್ಪು ನಮ್ಮದೇ, ಕಪ್ಪು ನಮ್ಮದೇ.
ಟ್ರೋಫಿ.
ಹಾ ವಿನ್ ಆಡಿ. ಹಾ ಸರ್ ಬರ್ತೇರಲ್ಲ. ಹಾ ಬರ್ತೇರ.
ಇಂಚ ಅವೇನ ಪ್ರಿಯಕ್ಕ ಇಲ್ಲೇ ನಾವು ಅವೇರ್ನ ಇಲ್ಲ.
ಮುಕುಲ ಹುಂದೆ.
ಇಂದೇ ರಾಯ್ನಕಲ್ ನಾನು.
ಆಯ ತಾಯಿನ ಲವ್ಲಿಲ್ಲ.
ತುಲೆ ಮೊಕುಲ್ನ ಪೂರ ಊರ್ದ ಲೆಕ್ಕ ಉಂಡತೆ, ಒಂಜಿ ಬಂಗ್ಲೆದ ಲೆಕ್ಕ.
ಸಿಟೌಟ್ ಇದು ಮಸ್ತ್ ಮಲ್ಲ.
ತುಲೆ ನೆಟ್ಟ ಮೊಕ್ಲಿನ ಪೂರ ಇಲ್ಲುಂಡತೆ ಊರ್ದ ಲೆಕ್ಕ. ನಮ್ಮನ ಊರುಡು ಪೂರ ಇಂಚ ಬಂಗ್ಲೆಡ್ ಇಪ್ಪುಂಡು ತುಲೆ. ಅಂಚ ಸಿಟೌಟ್ ಪೂರ ಕುಲ್ಲಾರ ಪೂರಲ ಉಂಡು. ಸೂಪು ಸಮೇತ ಉಂಡು ತುಲೆ, ಸೂಪುಲ ಉಂಡು ಅಕ್ಲೆ ಇಲ್ಲಡ್. ಇಂಚ ಪ್ರಿಯಕನ ದೈ ತುಲೆ. ಟ್ರೋಫಿ ಕೊರ್ರಂಡು ದೆತೊಂಡ್ರುಂಡು. ಯಾನ್ ಇಜ್ಜಿ ಶೋನು ಪೋಯಾ ಟ್ರೋಫಿ ದೆತಂಡ್ರ ಒನ ಪ್ರಿಯ ಕಾರ್ಪಾರ ಪ್ರಿಯ ಕಲಾರ್ ಪೇರಿಗೆ. ಯಾನ್ ಶೋನು ಗಟ್ಟಿ ವನಸ್ ಮಲ್ಪ ದೆಪ್ಪೊಡತ ಟ್ರೋಫಿ. ತುಲೆ ಮುಲ್ ಕೊರೊಂದಿಲ್ಲೇರು, ಮೆಡಲ್ ಕೊರೊಂದಿಲ್ಲೇರು. ಗಟ್ಟಿಡ ಮನಸ್ ಮಲ್ಪಿ ಟ್ರೋಫಿ ದೆತೊಂಡ್ರ ಪಾರೊಂಡು. ಇಂಡಿಯಾ ವಿನ್ ಆಂಡಿಗೆತ ಐತ ಬದಲ್. ಬಾಯ್. ಯಾನು ಮೂಲು ಎರಡು ಜನ ಪಾತೆರ ಕುಲ್ತೋನ ಅಜ್ಜಿ. ಅಲ್ಲಿ ಬಿಸಿ ಇಲ್ಲೋಲು. ಅತ್ತಿಗೆ ಮಸ್ತ್ ದೂರ ಪಾರ ಅಡೆ. ಬಾಯ್ ಬಾಯ್ ಬಾಯ್. ಅತ್ತಿಗೆ ಮಸ್ತ್ ದೂರ ಪಾರುಂಡು, ಬೇಗ ಬಿಡಾಡಿ. ಅರೆ ದೊಡ್ಡ ಬಾಯ್.
ಪೋಲೆ ಅಡಿ ಮುಟ.
ಅಲ್ಲ, ಚಿಕ್ಕ ಬೋಪೇರ್ ಪೋ, ಚಿಕ್ಕ ನಟ್ಟು ಪೋ. ಆ ಪೋ, ಚಿಕ್ಕ ನಟ್ಟು ಪೋಯ್ ಪೋಯ್. ಮುಕುಲ್ ಪೋಯೇರು. ಎಂಕುಲ್ ವನಸ್ ಮಲ್ಪ ಅಂದ್ ನನ್ನ ರಡೇ ಜನ ಒರಿದನ್ ಪಲ್ಲಿಲ್ಲ ತಂಗಡಿಲ್ಲ ಪೂರ ಖಾಲಿ ಮಲ್ಪ ನಕುಲ್ ಬನ್ನ ಬಾಕಿಲ್ ಪಾಡುವೇನ ಎಲ್ಲಿ ನೀವು ಲೇಬರ್. ಖುಷಿ ಅನ್ ಮಾತ ಒಟ್ಟಿಗೆ ಮತ್ತೆ ಪೋಯಿ ನಿಜ ಪಪ್ಪಲ್ಲ ಪೋಯೇರು. ಓರು ಇಲ್ಲಡ ಪೋಯೇರ ಅಡ ಪೋಯೇರ. ಚಿನಿಮ ಪೋಯಲ್ಲ ಆರ್ನ ಕೈಟ್.
ಈ ಪೊಣ್ಣು ತುಲೆ ಬಡ್ಡೆ ಅದು ಸೀದೆ ಇಲ್ಲಿ ಕೇಳಿಲ್ಲಡೆ ಬೈದೋಲು. ಗಂಟೆ 12 ಗಂಟೆ ಆಂಡ್. ಮೂಲ್ ಮೂಲೆಲ್ಲೋಲು ಚಿನಿಮಾ. ಆ ಆ ಉರ್ಪುಲೆ ಉರ್ಪುಲೆ ಕೈಕ್. ಹ್ಮ್ ಚಿನಿಮಾ ತಂಡ ತಂಡ. ಹಾ, ಅಲ್ಲ ಲೆಪ್ಪು ನನ್ನೆ. ಈ ಪೊಣ್ಣು ಇನಿ ಪಾರಕೇನು ಜೋಲು. ಉರ್ಪುಲೆ ಉರ್ಪುಲೆ. ಆ ಬಡ್ಡೆ ಪುರಾಂಡ್ 12 ಗಂಟೆ ಅವ್ನು ಬರ್ತಂಡು. ಬೇಗ ಬೈದ, ಅರ್ಧ ಗಂಟೆ ಆಂಡ್ ಬರ್ತದೆ. ಚಿನ್ನಿಮ ಮಾತ್ರ ಯಾನ್ ಬನ್ನಾಗೆನ್ನ ಬೆರಿಯೇನೆ ಬರ್ತದೆ. ಪಾಯಸನೆ ತಿನ್ನೊಂದಿತ್ತು ನಲ್ಲ ಇನ್ ಬುಡ್ದು ಪಾರ್ ಬರ್ತದೆ ಪಾಪ. ಅಂಚ ಒಂತೆ ಗೊಬ್ಬರ ಬಿಡ್ತೋನು. ಸರಿ ಆಪುಂಡು ರಡ್ಡ್ ಜನ ಚಿನ್ನಿಮ. ಅಂಚ ಪೋಪು ಜೋಳಿಗೆ ಅದು ಕೇಂಡ ಪೋಪನ ಇಲ್ಲ ಪೋಪು ಜೋಳಿಗೆ ಮೂಲೆ ಜಪ್ಪು ಅಂತ ನಿಂಕೊಳು ಜಪ್ಪ ಅಲ್ವ ಮಾತ್ರ ಮೂಲು. ಅಂಚ ಕಡಪುರೊಡಿತ್ತೆ ರಗಾಲಿಜ್ಜಿ ಅಲ್ಲ ಅದು ಗೊಬ್ಬ ಒಂದು ಪಾತಿರೊಂದು. ಏರವು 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 ಏರು.